ಚಿತ್ತಾಪುರ್ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಅಕ್ರಮ ಮರಳು ಗಣಿಗಾರಿಕೆಯಿಂದ ಸುಮಾರು ಎರಡು ಸಾವಿರದ ಐದುನೂರು ಕೋಟಿ ರೂಪಾಯಿ ಸರ್ಕಾರಕ್ಕೆ ತೆರಿಗೆ ವಂಚನೆ ಮಾಡಿರುವುದು ಮೇಲ್ನೋಟಕ್ಕೆ ಸಾಬೀತಾಗಿರುವುದರಿಂದ ಇದಕ್ಕೆ ಸಹಕಾರ ನೀಡಿರುವ ಜಿಲ್ಲಾ ಅಧಿಕಾರಿಗಳು ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕು ಮರಳು ಟಾಸ್ಕ್ ಫೋರ್ಸ್ ಕಮಿಟಿಯವರು ಎಲ್ಲರನ್ನೂ ಕೂಡಲೇ ಸಸ್ಪೆಂಡ್ ಮಾಡಬೇಕು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ಸಮ್ಮತಿಯಿಂದ ತಮ್ಮ ಸ್ವಕ್ಷೇತ್ರದಲ್ಲಿ ಇಷ್ಟೊಂದು ಭಾರಿ ಪ್ರಮಾಣದ ಅಕ್ರಮ ಗಣಿಗಾರಿಕೆ ನಡೆದಿರುವುದರಿಂದ ಪ್ರಿಯಾಂಕ್ ಖರ್ಗೆ ಅವರನ್ನು ಸಚಿವ ಸ್ಥಾನದಿಂದ ವಜಾ ಮಾಡಬೇಕೆಂದು ಬಿಜೆಪಿ ಮುಖಂಡ ಅವ್ವಣ್ಣ ಮ್ಯಾಕೇರಿ ರಾಜ್ಯಪಾಲರಿಗೆ ಆಗ್ರಹಿಸಿದ್ದಾರೆ.
ಚಿತ್ತಾಪುರದಲ್ಲಿ ನಡೀತಿರುವಂತಹ ಅಕ್ರಮ ಗಣಿಗಾರಿಕೆಯ ಬಗ್ಗೆ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಬಗ್ಗೆ ಪರಿಶೀಲನೆ ನಡೆಸಿ ವರದಿ ಸಲ್ಲಿಸುವಂತೆ ಸೂಚಿಸಿದ ಹಿನ್ನೆಲೆಯಲ್ಲಿ ಏಪ್ರಿಲ್ ಹದಿನಾರನೇ ತಾರೀಕಿನ ದಿವಸ ಗಣಿ ಇಲಾಖೆ ಮತ್ತು ನಾವು ಸೇರಿ ಏನು ಜಂಟಿ ಸರ್ವೆ ಮಾಡಿದಂತಹ ಸಂದರ್ಭದಲ್ಲಿ ಇವತ್ತ ಮೇಲ್ನೋಟಕ್ಕೆ ಸುಮಾರು ಎರಡ್ ಸಾವಿರ ಐದುನೂರು ಕೋಟಿ ರೂಪಾಯಿ ಏನು ಅಕ್ರಮ ಮರಳುಗಾರಿಕೆ ನಡೆದಿರುವುದು ಚಿತ್ತಾಪುರ ಮತಕ್ಷೇತ್ರದಲ್ಲಿ ಕಂಡು ಬಂದಿರುವುದರಿಂದ ಇದನ್ನು ನಿಭಾಯಿಸುವಲ್ಲಿ ವಿಫಲರಾದಂತ ಮತ್ತು ಇದಕ್ಕೆ ಕಾರಣೀಕರ್ತರಾದಂತ ಜಿಲ್ಲಾ ಏನು ಟಾಸ್ಕ್ ಫೋರ್ಸ್ ಕಮಿಟಿ ಚೇರ್ಮನ್ ಆದಂತ ಜಿಲ್ಲಾಧಿಕಾರಿಗಳು, ಅವರ ಸದಸ್ಯರುಗಳಾದಂಥ ಎಸ್ ಪಿ ಅವರಾಗಿರ್ಬೋದು, ಡಿ ಡಿ ಮೈನ್ಸ್ ಆಗಿರ್ಬೋದು, ಎ ಸಿ ಆಗಿರ್ಬೋದು, ಡಿ ಎಸ್ ಪಿ ಆಗಿರ್ಬೋದು, ಆರ್ ಟಿ ಒ ಆಗಿರ್ಬೋದು, ಜಿಲ್ಲೆಯ ಟಾಸ್ಕ್ ಫೋರ್ಸ್ ಮತ್ತು ತಾಲೂಕು ಟಾಸ್ಕ್ ಫೋರ್ಸ್ ಕಮಿಟಿಯ ಎಲ್ಲರನ್ನೂ ಕೂಡ ತಮ್ಮ ಸೇವೆಯಿಂದ ಇವತ್ತಿನ ದಿವಸ ವಜಾ ಮಾಡಬೇಕೆನ್ನುವಂತ ಮನವಿಯನ್ನು ಮೊನ್ನೆ ಗೌರವಾನ್ವಿತ ರಾಜ್ಯಪಾಲರಿಗೆ ತಮ್ಮ ಮುಖಾಂತರ ಮಾಡ್ತಾ ಇದ್ದೀನಿ. ಅದರಂತೆ ಏನು ಇವತ್ತ ಆ ಕ್ಷೇತ್ರದ ಶಾಸಕರು, ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳು ಆದಂತ ಸನ್ಮಾನ್ಯ ಶ್ರೀ ಪ್ರಿಯಾಂಕಾ ಖರ್ಗೆಜಿಯವರು ಆ ಒಂದು ಕ್ಷೇತ್ರದಲ್ಲಿ ನೆಲ ಜಲ ಸಂಪನ್ಮೂಲ ಈ ರೀತಿಯಾಗಿ ರಾಜಾರೋಷವಾಗಿ ಇವತ್ತ ಅಕ್ರಮವಾಗಿ ದರೋಡೆ ಆದರೂ ಕೂಡ ಇವತ್ತ ನಿರ್ಲಕ್ಷ್ಯ ವಹಿಸಿ ಅವರ ಒಂದು ಸಮ್ಮತಿಯಿಂದ ಇಷ್ಟೊಂದು ದೊಡ್ಡ ಪ್ರಮಾಣ ಹಗರಣ ಆದರೂ ಕೂಡ ಇವತ್ತು ಅವರು ಸುಮ್ ಕೂತಿದ್ರಿಂದ ಇವತ್ತ ಆ ಒಂದು ರಕ್ಷಣೆಯ ಜವಾಬ್ದಾರಿ ಹೊರಲಿಕ್ಕೆ ಅವರು ಅರ್ಹರಲ್ಲ. ಆದ್ದರಿಂದ ಕೂಡಲೇ ಇವತ್ತ ತಮ್ಮ ಒಂದು ಸಚಿವ ಸ್ಥಾನಕ್ಕೆ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನು ಕೊಡಬೇಕು. ಇಲ್ಲವಾದಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಗೌರವಾನ್ವಿತ ರಾಜ್ಯಪಾಲರು ಇವರನ್ನು ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರ, ಏನು ನಾವು ಈ ಹಿಂದೆ ಚಿತ್ತಾಪುರ ಕ್ಷೇತ್ರದಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇದೆ ಅಂತ ತಿಳ್ಕೊಂಡು ಒಂಬತ್ತನೇ ತಾರೀಕಿಗೆ, ಏಪ್ರಿಲ್ ಒಂಬತ್ತನೇ ತಾರೀಕಿಗೆ ಅದರ ಅಧ್ಯಕ್ಷರಾದಂತಹ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರ ಸಲ್ಲಿಸ್ತೀನಿ. ಆದ್ರೆ ಇಲ್ಲಿಯವರೆಗೆ ಕೂಡ ಅವರು ಒಂದೇ ಒಂದು ಕ್ರಮ ಯಾರ ಮೇಲೆ ತೆಗೆದುಕೊಂಡಿಲ್ಲ.
ಅಕ್ರಮ ಗಣಿಗಾರಿಕೆ ನಡೆದಿದ್ದು ಸಂಪೂರ್ಣವಾದಂತ ಮಾಹಿತಿ ಸನ್ಮಾನ್ಯ ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇದೆ, ಎಸ್ ಪಿಗೆ ಇದೆ, ಡಿ ಡಿ ಮೈನ್ಸ್ ಅವರಿಗಿದೆ, ಡಿ ಎಸ್ ಪಿ ಅವರಿಗಿದೆ, ಇ ಎಸ್ ಸಿ ಅವರಿಗಿದೆ, ತಹಸೀಲ್ದಾರ್ಗಿದೆ, ಆರ್ ಟಿ ಒಗಿದೆ. ಏನ್ ಮಾಡ್ತಾ ಇದ್ದೀರಿ ನೀವು? ನಿಮ್ಗೆ ಗೊತ್ತಿಲ್ಲಾರ್ದ ಇಷ್ಟು ಹೆಂಗ್ ನಡೀತಾವ? ಇದಕ್ಕೆಲ್ಲ ಸಂಪೂರ್ಣ ಹೊಣೆ ನೀವು ಹೊತ್ಕೊಂಡು ನಿಮ್ಮ ಜಾಗ ಖಾಲಿ ಮಾಡ್ಬೇಕೆನ್ನುವಂತ ವಿನಂತಿಯನ್ನು ನಾ ಅವರಿಗೆ ಮಾಡ್ತಾ ಇದ್ದೀನಿ. ಎರಡನೇದಾಗಿ ಇವತ್ತ ಅದಕ್ಕ ಸಬು ಸಬೂತು ಹೇಳ್ಬೇಕಪ್ಪ ಅಂದ್ರ, ಮೊನ್ನೆ ನಾವು ಸರ್ವೆ ಮಾಡಿದಂತ ಸಂದರ್ಭದಲ್ಲಿ ಸರ್ವೆ ಅಧಿಕಾರಿಗಳು ಇವತ್ತ ನಮ್ಮ ಏನು ಜಂಟಿ ಸರ್ವೆಯಲ್ಲಿ ವರದಿಯಲ್ಲಿ ತಿಳಿಸ್ಯಾರ, ಏನು ಕೆ ಆರ್ ಡಿ ಎಲ್ ಅನ್ನೋದು ಒಂದು ಅಂಗಸಂಸ್ಥೆ. ಯಾವ್ದರ ಅಂಗಸಂಸ್ಥೆ ಅದು? ಈ ಆರ್ ಡಿ ಪಿ ಆರ್ ಒಂದು ಅಂಗಸಂಸ್ಥೆ ಅದ. ಆ ಅಂಗಸಂಸ್ಥೆಗೆ ಈ ರೀತಿಯಾಗಿ ಮರಳುಗಾರಿಕೆ ಮಾಡಿಕೊಡು, ಸರ್ಕಾರಿ ಕಾಮಗಾರಿಗಳಿಗೆ ಮರಳುಗಾರಿಕೆ ಮಾಡ್ಬೇಕಂತ ಅನುಮತಿ ಕೊಟ್ರ ಅವರು ಖಾಸಗಿ ವ್ಯಕ್ತಿಗೆ ಹೆಂಗ್ ಕೊಟ್ರು? ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರು ನಿಮ್ಮ ಅಂಗಸಂಸ್ಥೆ ಬೇರೆದವ್ರಿಗೆ ಹೆಂಗ್ ಕೊಟ್ರಿ ನೀವು? ಕೊಟ್ಟ ನಂತರ ಕಳೆದ ಮೂರು ವರ್ಷದಲ್ಲಿ ಕೇವಲ ಹದಿನಾರು ಲಕ್ಷ ಏನು ರಾಯಲ್ಟಿ ಮಾತ್ರ ಕಟ್ಟಿದಿರಿ. ಆದ್ರೆ ದಿನಕ್ಕೆ ನಾಲ್ಕುನೂರು ಐದ್ನೂರು ಟಿಪ್ಪರ್ ಗಾಡಿಗಳಲ್ಲಿ ಹೋಗ್ತಾವ. ಎರಡು ಸಾವಿರ ಕೋಟಿ ರೂಪಾಯಿ ಮೂರು ವರ್ಷದಲ್ಲಿ ಅದ್ರದ್ದು ಅಕ್ರಮ ವ್ಯವಹಾರ ಆಗ್ತದ. ಇದಕ್ಕೆಲ್ಲ ಯಾರು ಕಾರಣರು, ಯಾರು ಹೊಣೆ? ಆದ್ರಿಂದ ಇವತ್ತಿನ ದಿವಸ ಇವತ್ತ ಖಚಿತವಾಗಿ ಅವರು ಉಲ್ಲೇಖ ಮಾಡಿದಾರ ಗಣಿ ಇಲಾಖೆನವರು, ಅಲ್ಲಿ ಮೂರು ಕಿಲೋಮೀಟರ್ ವರೆಗೆ ಏನು ಕಾಗಿಣಾ ನದಿಯ ಮಧ್ಯದಲ್ಲಿ ಶಾಶ್ವತವಾಗಿ ರಸ್ತೆ ಮಾಡಿ ಏನು ಅಕ್ಕಪಕ್ಕ ಎರಡು ಬದಿಯಲ್ಲಿ ಇವತ್ತಿನ ದಿವಸ ಏನು ಸುಮಾರು ಆಳದವರೆಗೆ ಇವತ್ತು ಅವರು ಅಕ್ರಮ ಗಣಿಗಾರಿಕೆ ಮಾಡಿದಾರ ಅನ್ನುವಂತ ಮಾಹಿತಿ ಕೊಟ್ಟರ. ಆದ್ರೆ ಐದು ಕಿಲೋಮೀಟರ್ ವರೆಗೆ ಅದು ಅಕ್ರಮ ಗಣಿಗಾರಿಕೆ ಆಗಿದೆ. ಇಷ್ಟೆಲ್ಲ ಆದರೂ ಕೂಡ ಇವತ್ತಿನ ದಿವಸ ಯಾಕೆ ನೀವು ಸುಮ್ಮನೆ ಕೂತೀರಿ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಆಗ್ಯದ. ಮುಂದುವರೆದ ಭಾಗವಾಗಿ ಪಟ್ಟಾ ಜಮೀನುಗಳಿಗೆ ಅನುಮತಿ ಕೊಟ್ರಿ ನೀವು, ಸಂತೋಷ. ಇವತ್ತ ತೊಂಬತ್ ಮೂರು ಎಕರೆವರೆಗೆ ನೀವು ಅನುಮತಿ ಕೊಟ್ಟಿರಿ, ಅದು ನಾಲ್ಕುನೂರು ಐದ್ನೂರು ಎಕರೆವರೆಗೆ ಅದು ವಿಸ್ತರಣೆ ಆಗ್ಯದ. ಅಲ್ಲಿ ಸಾಕಷ್ಟು ಅಕ್ರಮ ಆಗ್ಯಾವ. ತೊಂಬತ್ ಮೂರು ಎಕರೆ ಪೂರಾ ಅಷ್ಟಕ್ಕಾದ್ರೂ ನೀವು ರಾಯಲ್ಟಿ ಕಟ್ಟಿಸ್ಕೊಂಡ್ರ ಇವತ್ತಿನ ದಿವಸ ಸುಮಾರು ಐದ್ನೂರು ಕೋಟಿವರೆಗೆ ಅದು ರಾಯಲ್ಟಿ ಆಗ್ತಿತ್ತು. ಸರ್ಕಾರಕ್ಕೆ ಇವತ್ತು ಎರಡ್ ಸಾವಿರ ಐದ್ನೂರು ಕೋಟಿ ರೂಪಾಯಿ ವಂಚನೆ ಆಗ್ಯದ. ಇದಕ್ಕೆಲ್ಲ ಯಾರು ಜವಾಬ್ದಾರಿ ಹೊರ್ತೀರಿ? ಆದ್ರಿಂದ ಸನ್ಮಾನ್ಯ ಪ್ರಿಯಾಂಕಾ ಖರ್ಗೆಜಿ ಅವರು ರಾಜೀನಾಮೆ ಕೊಡಬೇಕು. ಜಿಲ್ಲೆಯಲ್ಲಿರುವಂತಹ ಏನು ಜಿಲ್ಲಾ ಟಾಸ್ಕ್ ಫೋರ್ಸ್ ಕಮಿಟಿ ಮತ್ತು ತಾಲೂಕಾ ಟಾಸ್ಕ್ ಫೋರ್ಸ್ ಕಮಿಟಿ ಕೂಡಲೇ ವಜಾ ಮಾಡಬೇಕು ಮತ್ತು ಯಾರು ತಪ್ಪಿಸ್ತಾರೋ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು. ಮತ್ತು ವಂಚನೆ ಆದಂತ ಎರಡ್ ಸಾವಿರ ಐದ್ನೂರು ಕೋಟಿವರೆಗೆ ಇವತ್ತಿನ ದಿವಸ ಆ ಒಂದು ಹಣವನ್ನು ಇವತ್ತಿನ ದಿವಸ ತನಿಖೆ ಮಾಡಿಸಿ ಸರ್ಕಾರಕ್ಕೆ ತುಂಬಿಸುವಂತ ಕೆಲಸ ಮಾಡ್ಬೇಕೇನುವ ಮನವಿಯನ್ನು ತಮ್ಮ ಮುಖಾಂತರ.